ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ಬಹಳ ಪ್ರಮುಖವಾಗಿ ನಿಮಗೆ ಟೈಟಲ್ ನೋಡ್ತಾನೆ ಗೊತ್ತಾಗಿರುತ್ತೆ. ಮಾನ್ಯ ಶ್ರೀ yogiadithyanath ಇವರು ಉತ್ತರ ಪ್ರದೇಶದ ಏನು ಮುಖ್ಯಮಂತ್ರಿಗಳು, ಇವರ ಒಂದು ಜಾತಕ ವಿಮರ್ಶೆ, ಸಂಪೂರ್ಣ ಜಾತಕ ವಿಮರ್ಶೆ ಮಾಡೋಣ ಅಂತ ತಗೊಂಬಂದಿದ್ದೀನಿ. ಸೊ ನೋಡೋಣ, ಮಾನ್ಯ ಶ್ರೀ yogiadithyanath ಅವರ ಜಾತಕ ಯಾವ ರೀತಿ ಇದೆ, ಯಾವ ರೀತಿ ಯೋಗಗಳಿದೆ, ಅವರು ಈ ಒಂದು ಜೀವನದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಬರೋದಕ್ಕೆ ಬಹಳ ಪ್ರಮುಖವಾಗಿ ಯಾವ ಒಂದು ಗ್ರಹದ ದಶೆ, ಯಾವ ಗ್ರಹದ ಯೋಗಗಳು, ಗ್ರಹದ ಬಲ ಸಂಪೂರ್ಣವಾಗಿ ಅವ್ರಿಗೆ ಅನುಗ್ರಹ ಮಾಡ್ತು, ಪ್ರೆಸೆಂಟ್ ಯಾವ ರೀತಿ ಕಂಡೀಷನ್ಸ್ ಇದೆ, ಮುಂದೆ ಏನು ಅವರ ಒಂದು ಸ್ಥಿತಿಗತಿಗಳು ಏನಾಗಬಹುದು, ಈ ಎಲ್ಲ ವಿಚಾರಗಳನ್ನ ಡಿಸ್ಕಸ್ ಮಾಡೋಣ. ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನೋಡಿ, ಮೊದಲನೇದಾಗಿ yogiadithyanath ಅವರು ಹುಟ್ಟಿರ್ತಕ್ಕಂಥ ಡೇಟ್ ಆಫ್ ಬರ್ತ್ ಬಂದು ನನಗೆ ಮೂಲಗಳ ಪ್ರಕಾರ ಸಿಕ್ಕಿರ್ತಕ್ಕಂಥದ್ದು 29/12/1971. ಡಿಸೆಂಬರ್ ತಿಂಗಳಲ್ಲಿ 29ನೇ ತಾರೀಕು ಅವರು ಹುಟ್ಟಿರ್ತಕ್ಕಂಥದ್ದು. 7:47 PM ಸಂಜೆ ಹುಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ರೋಹಿಣಿ ನಕ್ಷತ್ರ ಬರ್ತದೆ, ವೃಷಭ ರಾಶಿ ಇವ್ರದ್ದು. ರೋಹಿಣಿ ನಕ್ಷತ್ರ ಅಧಿಪತಿ ಚಂದ್ರ ವೃಷಭ ರಾಶಿಯಲ್ಲಿ 11ನೇ ಭಾವದಲ್ಲಿ ಉಚ್ಚನಾಗಿ ಕೂತಿರ್ತಕ್ಕಂಥದ್ದು. ಸೊ ಹಾಗಾಗಿ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅಂದ್ರೆ ಚಂದ್ರ ಮಹಾದಶೆಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಸೊ ಚಂದ್ರ ಮಹಾದಶೆ ಮುಗಿದು, ಚಂದ್ರದಶೆ ಮುಗಿದ್ಮೇಲೆ ಕುಜನ ದಶೆ, ಕುಜನ ದಶೆನೂ ಮುಗಿದು, ರಾಹು ದಶೆನೂ ಮುಗಿದು, ಪ್ರೆಸೆಂಟು ಗುರು ದಶೆನೂ ಮುಗಿದು ಶನಿ ದಶೆ ನಡೀತಾ ಇದೆ. ಇವ್ರಿಗೆ ಶನಿ ಮಹಾದಶೆ ನಡೀತಾ ಇದೆ. ಸೊ ನೋಡೋಣ ಅದು ಯಾವ ರೀತಿ ಫಲ ಕೊಡುತ್ತೆ ಅಂತ ತಿಳಿಸ್ಕೊಡ್ತೀನಿ. ಏನೇನು ಯೋಗಗಳು ಯಾವ ರೀತಿ ಒಂದು ಜೀವನದಲ್ಲಿ ಇವರು ಮುಂದಕ್ಕೆ ಬಂದರು, ಸಾಧನೆ ಮಾಡಿದ್ರು ಅಂತಂದ್ರೆ ನೋಡಿ, ಮೊದಲನೇದಾಗಿ ಹುಟ್ಟಿರ್ತಕ್ಕಂಥದ್ದು ಕರ್ಕಾಟಕ ಲಗ್ನ. ಕಟಕ ಲಗ್ನದಲ್ಲಿ 15 ಡಿಗ್ರಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಸೊ 15 ಡಿಗ್ರಿ ಅಂದ್ರೆ ಮಧ್ಯಬಿಂದು. ಸೊ ಎಲ್ಲ ಸಂಪೂರ್ಣವಾಗಿ ಎಲ್ಲ ಗ್ರಹಗಳು ಆ ಭಾವದಲ್ಲೇ ಇದೆ, ಯಾವುದೂ ಹಿಂದೆ ಮುಂದೆ ಆಗಿಲ್ಲ. ಸೊ ಹಾಗಾಗಿ ಡಿಗ್ರಿ ವೈಸ್ ಎಲ್ಲ ಕರೆಕ್ಟ್ ಆಗಿದೆ. ಲಗ್ನದಲ್ಲೇ ಕೇತು ಇರ್ತಕ್ಕಂಥದ್ದು, ಅದರಲ್ಲೂ ಕೇತು ಇರ್ತಕ್ಕಂಥ ನಕ್ಷತ್ರ ಬಂದು ಪುಷ್ಯ ನಕ್ಷತ್ರದಲ್ಲಿ. ಸೊ ಒಂದನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ದು. ಲಗ್ನಾಧಿಪತಿಯಾಗಿರ್ತಕ್ಕಂಥ ಚಂದ್ರ ಜಾತಕದಲ್ಲಿ ಲಗ್ನಾಧಿಪತಿ ಉಚ್ಚನಾಗಿ ಕೂತಿದ್ದಾನೆ. ವೃಷಭ ರಾಶಿ 11ನೇ ಮನೆಯಲ್ಲಿ ಚಂದ್ರ ರೋಹಿಣಿ ನಕ್ಷತ್ರದಲ್ಲಿ. ರೋಹಿಣಿ ನಕ್ಷತ್ರಕ್ಕೆ ಅಧಿಪತಿ ಗ್ರಹ ಬಂದು ಚಂದ್ರನೇ. ಚಂದ್ರ ತನ್ನ ಸ್ವಂತ ನಕ್ಷತ್ರದಲ್ಲಿ ವೃಷಭ ರಾಶಿಯಲ್ಲಿ ಉಚ್ಚನಾಗಿ ಕೂತಿರ್ತಕ್ಕಂಥದ್ದು ಲಾಭಸ್ಥಾನದಲ್ಲಿ. ಸೊ ಇದೊಂದು ಚಂದ್ರನಿಗೆ ಅತ್ಯುತ್ತಮವಾದ ಒಂದು ಯೋಗ ಇದು. ಚಂದ್ರ ಉಚ್ಚ ಲಗ್ನಾಧಿಪತಿಯೇ ಆಗಿಯೇ ಉಚ್ಚ ಆಗಿರ್ತಕ್ಕಂಥದ್ದು ಅತ್ಯಂತ ಹೆಚ್ಚು ಶುಭಯೋಗ ಅದು. ಜೊತೆಗೆ ಈ ಒಂದು ಜಾತಕದ ವ್ಯಕ್ತಿಗೆ ರಾಜಕೀಯವಾಗಿ, ಸಾಮಾಜಿಕವಾಗಿ ಒಂದು ಲೀಡರ್ಶಿಪ್ ಕ್ವಾಲಿಟಿ ಕೊಡ್ತಕ್ಕಂಥ ಗ್ರಹಗಳು ಯಾವ್ಯಾವು ಜಾತಕದ ಪ್ರಕಾರ ಅಂದ್ರೆ ಗುರು, ಶನಿ ಮತ್ತೆ ಕುಜ.
ಯಾಕೆ ಅಂದ್ರೆ ಜಾತಕದಲ್ಲಿ ಯಾವ ರೀತಿ ಯೋಗಗಳಲ್ಲಿದೆ, ಗ್ರಹಗಳು ಅಂದ್ರೆ ಕೇಂದ್ರ ಸ್ಥಾನಗಳು, ತ್ರಿಕೋಣ ಸ್ಥಾನಗಳು ಅತ್ಯಂತ ಹೆಚ್ಚು ಬಲ ಕೊಡ್ತಕ್ಕಂಥವು, ಅಧಿಕಾರ ಕೊಡ್ತಕ್ಕಂಥವು, ಶ್ರೀಮಂತಿಕೆ ಕೊಡ್ತಕ್ಕಂಥವು, ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಯೋಗಗಳು ಕೊಡ್ತಕ್ಕಂಥ ಗ್ರಹಗಳವು, ಆ ಭಾವಗಳು. ಸೊ ಇಲ್ಲಿ ನೋಡಿ, ಒಂದನೇ ಮನೆ ಅಧಿಪತಿ ಚಂದ್ರ ಉಚ್ಚನಾದ, ನಾಲ್ಕನೇ ಮನೆಯ ಅಧಿಪತಿ ಶುಕ್ರ ಏಳಕ್ಕೆ ಕೇಂದ್ರ ಸ್ಥಾನದಲ್ಲಿ ಬಂದ. ನೋಡಿ, ಕೇಂದ್ರ ಸ್ಥಾನ ಅಧಿಪತಿಗಳೇ ಮಾತ್ರ ಹೇಳ್ತಾರೆ ಅಲ್ಲಿ. ಒಂದು ಕೇಂದ್ರ ಸ್ಥಾನ, ಆ ಮನೆ ಅಧಿಪತಿ ಉಚ್ಚನಾದ, ಒಂದು ಪ್ಲಸ್ ಪಾಯಿಂಟ್ ಇದು, ಒಳ್ಳೇದಿದು. ನಾಲ್ಕನೇ ಮನೆ ಕೇಂದ್ರ ಸ್ಥಾನ, ಆ ಮನೆ ಅಧಿಪತಿ ಶುಕ್ರ ಮತ್ತೆ ಏಳನೇ ಮನೆ ಕೇಂದ್ರ ಸ್ಥಾನಕ್ಕೆ ಬಂದ. ಏಳರಲ್ಲಿ ಶ್ರವಣ ನಕ್ಷತ್ರದಲ್ಲಿದ್ದಾನೆ. ಶ್ರವಣ ನಕ್ಷತ್ರಕ್ಕೆ ಅಧಿಪತಿ ಚಂದ್ರ, ಮತ್ತೆ ಚಂದ್ರ ಉಚ್ಚನಾದ. ನಂತರ ಮತ್ತೊಂದು ಕೇಂದ್ರ ಸ್ಥಾನ ಏಳು, ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂಥವನು ಶನಿಗ್ರಹ ಲಾಭಸ್ಥಾನಕ್ಕೆ ಬಂದು ಕೂತ್ಕೊಂಡ, 11ನೇ ಮನೆಗೆ ಬಂದ. 11ನೇ ಮನೆಗೆ ಬಂತು ಅಂದ್ರೆ ಮುಗೀತು, ಆ ಗ್ರಹ ಖಂಡಿತವಾಗ್ಲೂ ಅದ್ಭುತವಾದ ಫಲ ಕೊಡುತ್ತೆ. ಅದರಲ್ಲೂ ಕೃತಿಕಾ ನಕ್ಷತ್ರ, ಸೂರ್ಯನ ನಕ್ಷತ್ರದಲ್ಲೇ ಇದ್ದಾನೆ. ಸೂರ್ಯ ಇಲ್ಲಿ ಎರಡನೇ ಮನೆ ಅಧಿಪತಿಯಾಗಿ ಆರನೇ ಭಾವದಲ್ಲಿ ಇರ್ತಕ್ಕಂಥದ್ದು. ನಂತರ ಇನ್ನೊಂದು ಕೇಂದ್ರ ಸ್ಥಾನ 10, ಏಳನೇ ಮನೆಯ ಕೇಂದ್ರ ಸ್ಥಾನ ಆಯಿತು. ಈಗ 10ನೇ ಮನೆ, 10ನೇ ಮನೆ ಕೇಂದ್ರ ಸ್ಥಾನ ಅಧಿಪತಿ ಆಗಿರ್ತಕ್ಕಂಥವನು ಕುಜ. ಮತ್ತೆ ಈ ಕುಜ ಪಂಚಮುಖ ಅಧಿಪತಿ ಆಗ್ತಾನೆ ಇಲ್ಲಿ. ಪಂಚಮ ಅಂದ್ರೆ ಪೂರ್ವ ಪುಣ್ಯ ಸ್ಥಾನ, ತ್ರಿಕೋಣ ಸ್ಥಾನ. ಈ ತ್ರಿಕೋಣ ಸ್ಥಾನಕ್ಕೂ ಅಧಿಪತಿ ಆಗಿರ್ತಕ್ಕಂಥವನು, 10ನೇ ಮನೆಗೂ ಅಧಿಪತಿ, ಕೇಂದ್ರ ಸ್ಥಾನಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಕುಜ ಒಂಬತ್ತನೇ ಭಾವಕ್ಕೆ ಬಂದ. ಒಂಬತ್ತನೇ ಭಾವ ತ್ರಿಕೋಣ ಸ್ಥಾನ, ಅದು ಅತ್ಯಂತ ಹೆಚ್ಚು ಪವಿತ್ರವಾದ ಸ್ಥಾನ, ಪವರ್ಫುಲ್ ಸ್ಥಾನ ಅದು ಒಂಬತ್ತನೇ ಮನೆ. ಒಂಬತ್ತನೇ ಮನೆ ಲಾಭ ಕೊಡ್ತಕ್ಕಂಥದ್ದು, ಅದೃಷ್ಟ ಕೊಡ್ತಕ್ಕಂಥದ್ದು, ಅಧಿಕಾರ ಕೊಡ್ತಕ್ಕಂಥದ್ದು, ಪಿತೃಸ್ಥಾನ, ದೈವಸ್ಥಾನ ಅಂತೆಲ್ಲ ಕರಿತೀವಿ ಆ ಮನೆನ. ಆ ಮನೆಯಲ್ಲಿ ಐದನೇ ಮನೆ, 10ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಕುಜ ಒಂಬತ್ತರಲ್ಲಿ ಕೂತ್ಕೊಂಡ. ಉತ್ತರ ಭಾದ್ರಪದ ನಕ್ಷತ್ರ, ಶನಿಯ ನಕ್ಷತ್ರದಲ್ಲಿ ಕೂತ್ಕೊಂಡ. ಸೊ ಶನಿ 11ನೇ ಲಾಭಸ್ಥಾನದಲ್ಲಿದ್ದಾನೆ. ಸೊ ನೋಡಿ, ಪ್ರತಿಯೊಂದು ಗ್ರಹಕ್ಕೂ ಒಂದಕ್ಕೊಂದು ಇಂಟರ್ಲಿಂಕ್ ಯಾವ ರೀತಿ ಇದೆ, ಒಂದಕ್ಕೊಂದು ಗ್ರಹಗಳು ಸಪೋರ್ಟಿವ್ ಆಗಿದೆ. ಅದಕ್ಕೆ ಇನ್ನಷ್ಟು ಪುಷ್ಟಿ ಕೊಡ್ತಕ್ಕಂಥದ್ದು ಇಲ್ಲಿ ಜಾತಕದಲ್ಲಿ ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಗುರು ಪಂಚಮಕ್ಕೆ ಬಂದ, ಪಂಚಮಾಧಿಪತಿ ಆಗಿರ್ತಕ್ಕಂಥ ಕುಜ ಒಂಬತ್ತಕ್ಕೋದ, ಪರಿವರ್ತನಾ ಯೋಗ ಆಗಿದೆ. ಜಾತಕದಲ್ಲಿ ಯೋಗಗಳಿವು, ಇಲ್ಲಿ ಆಲ್ರೆಡಿ ನಾನು ಬರ್ದಿದ್ದೀನಿ ನೋಡಿ. ಗುರು ಚಂದ್ರ ಗಜಕೇಸರಿ ಯೋಗ, ಮತ್ತೆ ಗುರು ಕುಜ ಪರಿವರ್ತನಾ ಯೋಗ, ಶನಿ ಶುಕ್ರ ಪರಿವರ್ತನಾ ಯೋಗ, ಈ ಮೂರು ಯೋಗಗಳು ಇರ್ತಕ್ಕಂಥದ್ದು. ಯಾವ ರೀತಿ ನೋಡಿ, ಚಂದ್ರ ಉಚ್ಚನಾಗಿ 11ರ ಇದ್ದಾನೆ, ಪಂಚಮದಲ್ಲಿ ಗುರು ಇದ್ದಾನೆ. ಗುರು ಚಂದ್ರನ್ ನೋಡ್ತಾ ಇದ್ದಾನೆ, ಚಂದ್ರ ಗುರು ನೋಡ್ತಾ ಇದ್ದಾನೆ, ಒಬ್ರನ್ನೊಬ್ರು ಸೆವೆಂತ್ ದೃಷ್ಟಿ, ಏಳನೇ ದೃಷ್ಟಿ, ಗಜಕೇಸರಿ ಯೋಗ ಆಯ್ತು. ಇಲ್ಲಿ ಲಗ್ನಾಧಿಪತಿನೇ ಚಂದ್ರ. ಲಗ್ನಾಧಿಪತಿ ಚಂದ್ರ ಅಂದ್ರೆ ಜಾತಕದ ವ್ಯಕ್ತಿ ಅಂದ್ರೆ yogi adithyanath ಅವರೇ. 11ರಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು. ಅವರಿಗೆ ಆಧ್ಯಾತ್ಮಿಕ ಜ್ಞಾನ, ತಮ್ಮ ಸ್ವಯಂ ಧರ್ಮ ಸಾಧನೆ, ತಮ್ಮ ಧರ್ಮದಲ್ಲಿ ತಮ್ಮ ಆಚಾರ ವಿಚಾರ, ಎಲ್ಲದರಲ್ಲೂ ತಮ್ಮ ತನನ, ತಮ್ಮ ಸಂಸ್ಕೃತಿ, ತಮ್ಮ ಆಚಾರ ವಿಚಾರ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಕ್ಕಂಥ ಕೆಪಾಸಿಟಿ ಎಲ್ಲ ಕೊಡ್ತಕ್ಕಂಥದ್ದು ಇಲ್ಲಿ ಚಂದ್ರ. ಯಾಕೆಂದ್ರೆ ತನ್ನ ಸ್ವಂತ ನಕ್ಷತ್ರದಲ್ಲಿದ್ದಾನೆ, ರೋಹಿಣಿ ನಕ್ಷತ್ರ, ಓನ್ ನಕ್ಷತ್ರ ಒಂದು ಸ್ವಂತ ಅದು. ಆ ಚಂದ್ರನಿಗೆ 9ನೇ ಮನೆ ದೈವಸ್ಥಾನ, ಪಿತೃಸ್ಥಾನ, ಧರ್ಮಸ್ಥಾನ ಅಂತೀವಿ 9ನೇ ಮನೆ. ಈ 9ನೇ ಮನೆ ಅಧಿಪತಿ 5ರಲ್ಲಿ ಕೂತ್ಕೊಂಡು ಚಂದ್ರನ್ ನೋಡ್ತಾ ಇದ್ದಾನೆ. ಯಾವತ್ತು ಗುರು 9ನೇ ಮನೆ ಅಧಿಪತಿಯಾಗಿ ಗುರು ಚಂದ್ರನ ವೀಕ್ಷಣೆ ಮಾಡ್ತಾನೋ ಚಂದ್ರನಿಗೆ ಆಧ್ಯಾತ್ಮಿಕ ಜ್ಞಾನ ಬರ್ತದೆ, jyothishya ಜ್ಞಾನ ಬರ್ತದೆ, ಅಥವಾ ಚಂದ್ರನಿಗೆ ಬಲ ಬರುತ್ತೆ, ಅದೃಷ್ಟ ಬರುತ್ತೆ, ಚಂದ್ರನಿಗೆ ಇನ್ನಷ್ಟು ಉತ್ತಮ ಯೋಗ ಬರ್ತದೆ. ಇಲ್ಲಿ ಚಂದ್ರ ಅಂದ್ರೆ ಲಗ್ನಾಧಿಪತಿ, ಲಗ್ನಾಧಿಪತಿ ಅಂದ್ರೆ ಆ ವ್ಯಕ್ತಿ, ಜಾತಕದ ವ್ಯಕ್ತಿ ಆದಿತ್ಯನಾಥ್ ಅವರು. ಸೊ ಹಾಗಾಗಿ ಯಾವ ರೀತಿ ಒಂದು ದೇವರ ಆಶೀರ್ವಾದ, ದೇವರ ಕೃಪಾ ಕಟಾಕ್ಷ, ಅದೃಷ್ಟ ಅಂತಕ್ಕಂಥದ್ದು ನಮ್ಗೆ ಇಲ್ಲಿ ಕಣ್ಕಟ್ಟಾಗಿ ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. 9ನೇ ಮನೆ ಅಧಿಪತಿ ಪಂಚಮ ಅಂದ್ರೆ ಪೂರ್ವ ಪುಣ್ಯಸ್ಥಾನ, ಅದೃಷ್ಟ ಕೊಡ್ತಕ್ಕಂಥ, ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಪುಣ್ಯ ಅದು. ಆ ಮನೆ ಇದ್ರಿಂದ ಐದರಿಂದಾನೇ ಬರೋದು. ಆ ಮನೆ ಅಧಿಪತಿ 9ಕ್ಕೆ ಹೋದ, ದೈವಸ್ಥಾನಕ್ಕೆ ಹೋದ. ದೈವಸ್ಥಾನಾಧಿಪತಿ ಗುರು ಪೂರ್ವ ಪುಣ್ಯ ಸ್ಥಾನ 5ರಲ್ಲಿ ಬಂದು ಕೂತ್ಕೊಂಡ. ಇದು ಅದ್ಭುತವಾದ ರಾಜಯೋಗ. ಇದು ಇವರಿಗೆಲ್ಲ, ಯಾವ ಒಬ್ಬ ವ್ಯಕ್ತಿ ಜಾತಕದಲ್ಲಿ ಹುಟ್ಟಿದ್ರು ಅವ್ರಿಗೆ ಅದೇ ರಾಜ ಆಗ್ತದೆ. ಇವಾಗ ಒಂದು ಕ್ವಶನ್ ಬರುತ್ತೆ ನಿಮ್ಗೆ, ಇದೇ ಸಂದರ್ಭಕ್ಕೆ ಇನ್ನಷ್ಟು ಜನ ಹುಟ್ಟಿರ್ತಾರಲ್ಲ ಅವ್ರಿಗೆ ಯಾಕಿಲ್ಲ ಅಂದ್ರೆ, ನಾನು ಆಲ್ರೆಡಿ ಹೇಳಿದ್ದೀನಿ, ಇದು ತಂದೆ ತಾಯಿಗಳ ಜೀನ್ಸು ಇದ್ರಲ್ಲಿ ಹಾಳಾಗ್ತದೆ. ಇವರು ತಂದೆ ತಾಯಿ ತಾತ ಮುತ್ತಾತ ಮುತ್ತಜ್ಜಿ ಇವ್ರು ಮಾಡಿರ್ತಕ್ಕಂಥ ಪುಣ್ಯ ಫಲಗಳು ಜೀನ್ಸ್ ಇದ್ರಲ್ಲಿ ಇರ್ತದೆ. ಅವರ ಒಂದು ಪುಣ್ಯ ಫಲಕ್ಕೆ ಅನುಸಾರವಾಗಿ ಇಂಥ ಮಕ್ಳು ಹುಟ್ಟುತ್ತಾರೆ. ಎಲ್ಲಾ ತಂದೆ ತಾಯಿಗಳು ಅದೇ ಪುಣ್ಯ ಫಲ ಮಾಡಿರೋದಿಲ್ಲ. ಅದಕ್ಕೆ ಅವ್ರಿಗೆ ಅದೇ ಡೇಟ್ ಹುಟ್ಟಿದ್ರು ಆ ಮಕ್ಕಳು ಈ ರೂಟಲ್ಲಿ ಬರಲ್ಲ, ಅವ್ರು ಬೇರೆ ಬೇರೆ ರೂಟ್ ಹೋಗಿರ್ತಾರೆ, ಬೇರೆ ಬೇರೆ ಮಾರ್ಗದಲ್ಲಿ ಸಾಧನೆ ಮಾಡಿರ್ತಾರೆ. ಸೊ ಹಾಗಾಗಿ ಇವರು ರಾಜಕೀಯವಾಗಿರ್ಬೋದು ಅಥವಾ ಸಾಮಾಜಿಕವಾಗಿ ಯಾವ ರೀತಿ ತಮ್ಮನ್ನು ತಾವು ತೊಡಸ್ಕೊಂಡ್ರು, ಅದಕ್ಕೆಲ್ಲ ಮೂಲ ಕಾರಣ ಗುರುಚಂದ್ರ ಕಾಂಬಿನೇಷನ್ ತುಂಬಾ ಕೆಲಸ ಮಾಡ್ತಾ ಇದೆ ಇಲ್ಲಿ. ಸೊ ಇಲ್ಲಿ ಇನ್ನು ನಾವು ಬಹಳ ವಿಶೇಷ ಗಮನಿಸಬೇಕಾಗ್ತಕ್ಕಂಥದ್ದು ಗಜಕೇಸರಿ ಯೋಗ ಆಯ್ತು. ಗುರುಚಂದ್ರ ಒಬ್ಬರನ್ನೊಬ್ರು ನೋಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸ್ಥಾನದಲ್ಲಿ. ಮತ್ತೆ ಕುಜ ಗುರುವಿನ ಮನೆಯಲ್ಲಿ, ಗುರು ಕುಜನ ಮನೆಯಲ್ಲಿ ಪರಿವರ್ತನೆ ಯೋಗ 5-9 ಕಾಂಬಿನೇಷನ್. ನಂತರ ಬರ್ತಕ್ಕಂಥದ್ದು 7-11 ಕಾಂಬಿನೇಷನ್. ವೃಷಭ ಮಕರ, ಶನಿ ಶುಕ್ರನ ಮನೆಯಲ್ಲಿ, ಶುಕ್ರ ಶನಿಯ ಮನೆಯಲ್ಲಿ 11-7 ಕಾಂಬಿನೇಷನ್. ಈ 11-7 ಕಾಂಬಿನೇಷನ್ ಅದ್ಭುತವಾದ ಫಲ ಕೊಡುತ್ತೆ ಇವ್ರಿಗೆ. ಮತ್ತೆ 5-9 ರಾಜಕೀಯವಾಗಿ ಅದೃಷ್ಟದ ಫಲವಾಗಿ ದೇವರ ಆಶೀರ್ವಾದ, ದೀರ್ಘ ಆಯುಷ್ಯು, ಆರೋಗ್ಯ, ಧರ್ಮಪಾಲನೆ, ಈ ಎಲ್ಲದಕ್ಕೂ ಅದ್ಭುತವಾದ ಫಲ ಈ ಒಂದು ಕುಜ ಗುರು ಕಾಂಬಿನೇಷನ್ ಕೊಡುದು. ನಂತರ ಕೇತು ಲಗ್ನದಲ್ಲೇ ಇದ್ದಾಗ ವಿಶೇಷವಾಗಿ ವೈರಾಗ್ಯ ಕೊಡ್ತಾನೆ. ಕೇತು ಬಂದು ಮೋಕ್ಷಕಾರಕ, ವೈರಾಗ್ಯಕಾರಕ, ಸನ್ಯಾಸತ್ವಕ ಕಾರಕ. ಸೊ ಈ ಜಾತಕದ ವ್ಯಕ್ತಿ ಒಬ್ಬ ಸನ್ಯಾಸಿ. ಕೇತು ಇರತಕ್ಕಂಥದ್ದು ಶನಿಯ ನಕ್ಷತ್ರದಲ್ಲಿ, ಶನಿ ಕರ್ಮಕಾರಕ. ಕರ್ಮಯೋಗದಲ್ಲಿ ಸನ್ಯಾಸತ್ವ ಸ್ವೀಕಾರ ಮಾಡಿ ಸನ್ಯಾಸಿಯಾಗಿ ಜೀವನ ಮಾಡ್ತಕ್ಕಂಥದ್ದು.
ಇಲ್ಲಿ ಲಗ್ನಾಧಿಪತಿ ಹೋಗಿ ಶನಿಯ ಜೊತೆ, ಶನಿ ಇರ್ತಕ್ಕಂಥ ಜೊತೆಲೆ ಉಚ್ಚವಾಗಿ ಕೂತಿದ್ದಾನೆ. ಗುರುವಿನ ವೀಕ್ಷಣೆ, ಧರ್ಮ ದೇವತೆಯ ವೀಕ್ಷಣೆಯಲ್ಲಿ ಚಂದ್ರ ಇರೋದ್ರಿಂದ ಧರ್ಮ ಮಾರ್ಗದಲ್ಲಿ, ಸನ್ಯಾಸತ್ವದಲ್ಲಿ, ಕೇತುವಿನಿಂದ ಸನ್ಯಾಸತ್ವ, ವೈರಾಗ್ಯ, ಗುರುವಿನ ವೀಕ್ಷಣೆಯಿಂದ ಧರ್ಮ ಮಾರ್ಗ, ಸನಾತನ ಧರ್ಮ, ಧರ್ಮರಕ್ಷಣೆ, ಆಧ್ಯಾತ್ಮಿಕ ಜ್ಞಾನದಲ್ಲಿ ಅಧಿಕಾರ ಪ್ರಾಪ್ತಿಯಿಂದ ಜನಗಳ ಹಿತರಕ್ಷಣೆ ಬಯಸ್ತಕ್ಕಂಥ ಒಂದು ಸ್ಥಾನದಲ್ಲಿ 11ನೇ ಭಾವದಲ್ಲಿ ತುಂಬಾ ಅದೃಷ್ಟದ ರೂಪದಲ್ಲಿ ತುಂಬಾ ಸೇಫ್ ಆಗಿ ಕೂತಿದ್ದಾನೆ. ಹಾಗಾಗಿ ಇಲ್ಲಿ ಶನಿ ಚಂದ್ರ ಇಬ್ಬರಿಗೂ ಗುರುವಿನ ಶುಭದೃಷ್ಟಿ ಬೀಳ್ತಕ್ಕಂಥದ್ದು. ನಂತರ ಇಲ್ಲಿ ಬುಧನು ಸಹ ಶುಭಗ್ರಹ, ಬುಧನು ಸಹ ಶನಿ ಚಂದ್ರನ್ ನೋಡ್ತಾ ಇದ್ದಾನೆ. ಹಾಗಾಗಿ ಪಂಚಮದಲ್ಲಿ ಬುಧ ಮತ್ತೆ ಗುರು ಇಬ್ರು ಇರ್ತಕ್ಕಂಥದ್ದು ಅತಿಯಾದ ಸೂಕ್ಷ್ಮವಾದ ಬುದ್ಧಿಮತೆ, ಬುದ್ಧಿ, ಜ್ಞಾನ, ವಿವೇಕ, ಪ್ರಜ್ಞೆ. ಮತ್ತೆ ಚಂದ್ರ ಶನಿ ಜೊತೆ ಇರೋದ್ರಿಂದ ತುಂಬಾ ಒರಟು ಸ್ವಭಾವ ಇರುತ್ತೆ, ತುಂಬಾ ಅಗ್ರೆಸಿವ್ನೆಸ್ಸು, ಕೋಪ ಇರ್ತಕ್ಕಂಥದ್ದು. ಇದು ಮಾಡ್ಬೇಕು ಅಂದ್ರೆ ಮಾಡಲೇಬೇಕು ಅನ್ನೋ ಒಂದು ಕಠಿಣವಾದ ನಿರ್ಧಾರ ತಗೊಳ್ತಕ್ಕಂಥದ್ದು ಅದು ಶನಿ ಜೊತೆ ಇರೋದ್ರಿಂದ ಆಗ್ತದೆ. ಹಾಗಾಗಿ ಮತ್ತೆ 9ರಲ್ಲಿ ಕುಜ ಇದ್ರು ಅಷ್ಟೇ, ಅದೇ ರೀತಿಯ ಒಂದು ಮುಂಗೋಪ, ಆ ಒಂದು ಸಾಧನೆ ಮಾಡ್ತಕ್ಕಂಥ ಹಠ, ಮೊಂಡುತನ, ದಿಟ್ಟತನ, ಧೈರ್ಯ, ಸಾಹಸ ಅವೆಲ್ಲ ಕುಜನಿಂದ ಸಿಗ್ತಕ್ಕಂಥದ್ದು. ಇನ್ನು ಆರನೇ ಮನೆ ಶತ್ರುಸ್ಥಾನ, ರೋಗಸ್ಥಾನ, ಪರಾಕ್ರಮ ಅಂತ ಏನ್ ಕರಿತೀವಿ. ಈ ಮನೆಯಲ್ಲಿ ಪಾಪಗ್ರಹಗಳು ಅಥವಾ ಏನಂತೀವಿ ತೀವ್ರ ಗ್ರಹಗಳು ಅಂತ ಕರಿತೀವಿ. ಆ ಗ್ರಹಗಳು ಬಂದಾಗ ಹೆಚ್ಚು ಬಲ. ಅದ್ರಲ್ಲಿ ರವಿ ಇದ್ದಾನೆ, ಪರಾಕ್ರಮ ಜಾಸ್ತಿ, ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ತಮ್ಮ ಒಂದು ಕೊಡುಗೆನ ಅಪಾರವಾಗಿ ಕೊಡ್ತಕ್ಕಂಥ ಯೋಗ ಕೊಡ್ತಾನೆ ರವಿ ಇಲ್ಲಿ. ಹಾಗಾಗಿ ಜಾತಕದಲ್ಲಿ ಯಾವ ರೀತಿ ಒಂದು ಈ ಪರಿವರ್ತನೆ ಯೋಗ, ಶುಕ್ರ ಶನಿಯ ಮನೆಯಲ್ಲಿ, ಶನಿ ಶುಕ್ರನ ಮನೆಯಲ್ಲಿ ಇರ್ತಕ್ಕಂಥದ್ದು ಪರಿವರ್ತನೆ ಯೋಗ 7-11 ಕಾಂಬಿನೇಷನ್ ಅದ್ಭುತವಾದ ಫಲ ಕೊಟ್ಟಿದೆ. ಕುಜ ಮತ್ತೆ ಗುರುವಿನ ಒಂದು ಕಾಂಬಿನೇಷನ್, ಗುರು ಕುಜನ ಮನೆಯಲ್ಲಿ, ಕುಜ ಗುರುವಿನ ಮನೆಯಲ್ಲಿ ಇರ್ತಕ್ಕಂಥದ್ದು ಇವರಿಗೆ ಬಹಳ ಅದೃಷ್ಟ ರೂಪದಲ್ಲಿ ಅಪಾರವಾದ ಕೊಡುಗೆ ಕೊಟ್ಟಿದೆ. ಇದನ್ನ ನಾವು ದಶಾಭುಕ್ತಿಗಳು ಯಾವ ರೀತಿ ಸಹಾಯ ಮಾಡ್ತು ಅಂತ ಹೇಳ್ತೀನಿ ನೋಡಿ. ಇವ್ರು ಹುಟ್ಟಿರ್ತಕ್ಕಂಥದ್ದು ಚಂದ್ರದಶೆಯಲ್ಲಿ, ಇಲ್ಲೇ ಹೇಳ್ತೀನಿ ನಿಮ್ಗೆ. ಇವ್ರು ಹುಟ್ಟಿರ್ತಕ್ಕಂಥದ್ದು ಚಂದ್ರದಶೆಯಲ್ಲಿ. ಚಂದ್ರದಶೆ 7 ವರ್ಷಗಳ ಕಾಲ ಇವ್ರಿಗೆ ಇತ್ತು. ಚಂದ್ರದಶೆ ಮುಗಿದು 7 ಬಾಲ್ಯಾವಸ್ಥೆ ಚಂದ್ರದಶೆಯಲ್ಲೇ ಮುಗಿದಿದೆ. ನಂತರ 7 ವರ್ಷದಿಂದ ಮತ್ತೆ 7 ವರ್ಷ ಕುಜನ ದಶೆ ಬಂತು. 7 7 14 ಆಯ್ತು. 14 ವರ್ಷ ಇವರಿಗೆ ಕುಜನ ದಶೆ ಮುಗಿದೋಗಿದೆ. ಮತ್ತೆ ಕುಜನ ದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದು ರಾಹು ಮಹಾದಶೆ. ರಾಹು ಸಪ್ತಮದಲ್ಲಿದ್ದಾನೆ. ರಾಹು ಕೇತು ಒಬ್ರೊಬ್ರು ಕಾಂಬಿನೇಷನ್ ಇದ್ದು, ರಾಹು ಸಪ್ತಮದಲ್ಲಿ ಶುಕ್ರನ ಜೊತೆ ಇರ್ತಕ್ಕಂಥದ್ದು ಶನಿಯ ಮನೆಯಲ್ಲಿ. 18 ವರ್ಷಗಳ ರಾಹು ದಶೆ. ಇಲ್ಲಿ 7 7 14 ವರ್ಷ, 14 ವರ್ಷ ಮುಗಿದಿದೆ ಚಂದ್ರ ಮತ್ತು ಕುಜನ ದಶೆಗಳು. ಈ ರಾಹು ದಶೆಯಲ್ಲಿ ಸಪ್ತಮದಲ್ಲಿ ರಾಹು ಇರೋದ್ರಿಂದ, ಸಪ್ತಮಾಧಿಪತಿ 11ರಲ್ಲಿರೋದ್ರಿಂದ ಆ 11ನೇ ಮನೆ ಅಧಿಪತಿಗೆ 11ನೇ ಮನೆಗೆ ಗುರುವಿನ ದೃಷ್ಟಿ ಇರೋದ್ರಿಂದ ರಾಹು ಮತ್ತೆ ನೋಡಿ ಎಂತ ವಿಶೇಷವಾದ ಯೋಗ ಇದು. ರಾಹು ಮತ್ತೆ ಶುಕ್ರ ಇವರಿಬ್ರು ಸಹ ಚಂದ್ರನ ನಕ್ಷತ್ರದಲ್ಲೇ ಇದ್ದಾರೆ. ಶ್ರವಣ ನಕ್ಷತ್ರ, ಇಬ್ರು ಶ್ರವಣ ನಕ್ಷತ್ರದಲ್ಲಿ ಚಂದ್ರನ ನಕ್ಷತ್ರದಲ್ಲೇ ಇರುವ ಕಾರಣ ಇವರಿಬ್ಬರಿಗೂ ಅದೃಷ್ಟ ಅಂತಕ್ಕಂಥದ್ದು ಬಂತು. ಯಾಕೆಂದ್ರೆ ಚಂದ್ರ ಇಲ್ಲಿ ಕೇಂದ್ರ ಸ್ಥಾನ ತ್ರಿಕೋಣ ಸ್ಥಾನಕ್ಕೆ ಅಧಿಪತಿ, 11ರ ಲಾಭ ಸ್ಥಾನದಲ್ಲಿ ಕೂತಿದ್ದಾನೆ. ಇವ್ರಿಗೂ ಲಾಭ ಬರುತ್ತೆ, ಈ ಎರಡು ಗ್ರಹಕ್ಕೂ ಲಾಭ ಬರುತ್ತೆ. ಹಾಗಾಗಿ ಆ ರಾಹು ದಶೆಯಲ್ಲಿ ವಿದ್ಯಾಭ್ಯಾಸ, ಯೌವನ ಪೂರ್ತಿ ವಿದ್ಯಾಭ್ಯಾಸದಲ್ಲಿ ತೊಡಗಿಸ್ಕೊಂಡ್ರು. ಕೇತು ಲಗ್ನದಲ್ಲಿರೋದ್ರಿಂದ ಇಲ್ಲಿ ಸಪ್ತಮಾಧಿಪತಿ ಸೂರ್ಯನ ನಕ್ಷತ್ರದಲ್ಲಿರುವ ಕಾರಣ ಸೂರ್ಯ ದಾಂಪತ್ಯಕ್ಕೆ ಯಾವತ್ತೂ ಯೋಗ ಕೊಡುವುದಿಲ್ಲ. ಸಪ್ತಮಾಧಿಪತಿ ಅಂದ್ರೆ ಸಪ್ತಮ ಅಂದ್ರೆ ದಾಂಪತ್ಯ ಜೀವನ. ಸಪ್ತಮಾಧಿಪತಿ ಶನಿ ಸೂರ್ಯನ ನಕ್ಷತ್ರದಲ್ಲಿರುವ ಕಾರಣ ದಾಂಪತ್ಯ ಜೀವನ ಇವರಿಗಿಲ್ಲ, ಸನ್ಯಾಸಿ ಜೀವನ. ಹಾಗೆ ಅದ್ಭುತವಾದ ವಿದ್ಯಾಭ್ಯಾಸ, ರಾಹು ದಶೆಯಲ್ಲಿ ರಾಜಕೀಯ ಪ್ರವೇಶ, ಈ ಎಲ್ಲಾ ರೀತಿಯ ಯೋಗಗಳು ರಾಹು ದಶೆಯಲ್ಲಿ ಬಂತು. ನೋಡಿ, ರಾಹು ದಶೆ 1985ರಿಂದ 2003ರವರೆಗೂ ರಾಹು ದಶೆ ಇತ್ತು. ಅಂದ್ರೆ ಈ ರಾಹು ದಶೆ ಮುಗಿಯೋಷ್ಟೊತ್ತಿಗೆ ಇವರಿಗೆ ಕರೆಕ್ಟ್ ಆಗಿ 34 ವರ್ಷ ವಯಸ್ಸಾಗಿದೆ. ಆ 33 ವರ್ಷಗಳ ನಂತರ ಬಂದಿರೋದೇ ಗುರು ಮಹಾದಶೆ. ರಾಹು ದಶೆ ಮುಗಿದ್ಮೇಲೆ 2003ರಲ್ಲಿ ಗುರು ಮಹಾದಶೆ ಸ್ಟಾರ್ಟ್ ಆಗಿದೆ. ಈ ಗುರು ಮಹಾದಶೆ 2003ರಿಂದ 2019ವರೆಗೂ ಇದೆ, ಮುಗಿದೋಗಿದೆ 19ರಲ್ಲಿ. ನಾವು ಈ ಗುರು ಮಹಾದಶೆನೇ ಇವರಿಗೆ ವಿಶೇಷವಾಗಿ ಉತ್ತರ ಪ್ರದೇಶದ CM ಆಗಿ ಅತ್ಯದ್ಭುತವಾದಂಥ ಅಧಿಕಾರ ನಡೆಸೋಕ್ಕೆ ಸಹಾಯ ಮಾಡ್ತಕ್ಕಂಥದ್ದು, ಅದೃಷ್ಟ ಕೊಟ್ಟಿರ್ತಕ್ಕಂಥದ್ದು. ಯಾವ ರೀತಿ ನೋಡಿ, ನೀವೇ ನೋಡಿ. ಗುರು 6 ಮತ್ತೆ 9ರ ಅಧಿಪತಿ, 9ನೇ ಮನೆ ದೈವಸ್ಥಾನ, 9ನೇ ಮನೆ ಅಧಿಪತಿಯಾಗಿ ಪೂರ್ವ ಪುಣ್ಯ ಸ್ಥಾನಕ್ಕೆ ಬಂದ, 5ನೇ ಮನೆಗೆ ಬಂದ. 5ನೇ ಮನೆಯಲ್ಲಿ ಗುರು ಇರ್ತಕ್ಕಂಥ ನಕ್ಷತ್ರ ಬಂದಿಲ್ಲಿ ಜ್ಯೇಷ್ಠ ನಕ್ಷತ್ರ, ಬುಧನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ ಗುರು. ಬುಧ ಅಲ್ಲೇ ಇದ್ದಾನೆ, ಜೊತೆಲೇ ಬುಧ ಇದ್ದಾನೆ. ಗುರು ಗುರುವಿನ ದಶೆಯಲ್ಲಿ 9ನೇ ಮನೆ ಅಧಿಪತಿಯ ದಶೆ, 9ನೇ ಮನೆ ಅಂದ್ರೆ ದೈವಸ್ಥಾನ, ಅದೃಷ್ಟ ಕೊಡ್ತಕ್ಕಂಥದ್ದು. ಆ 9ನೇ ಮನೆಯಲ್ಲಿ ಕರ್ಮಸ್ಥಾನ ಅಂದ್ರೆ ಉದ್ಯೋಗ ಮಾಡ್ತಕ್ಕಂಥದ್ದು, ನಾವೇನು ಕರ್ಮ ಮಾಡ್ತೀವಿ ಆ ಮನೆ ಅಧಿಪತಿ 5ನೇ ಮನೆಗೂ ಅಧಿಪತಿಯಾಗಿ 10ನೇ ಮನೆಗೂ ಅಧಿಪತಿ 9ಕ್ಕೆ ಹೋದ, ದೈವಸ್ಥಾನಕ್ಕೆ ಹೋದ. ಗುರು 5ರಲ್ಲಿ ಕೂತ್ಕೊಂಡು ತನ್ನ 5ನೇ ದೃಷ್ಟಿಯಿಂದ ಕುಜನ ನೋಡ್ತಾ ಇದ್ದಾನೆ, 10ನೇ ಮನೆ ಅಧಿಪತಿ ಕುಜನ್ ನೋಡ್ತಾ ಇದ್ದಾನೆ. 7ನೇ ದೃಷ್ಟಿಯಿಂದ ಚಂದ್ರನ್ ನೋಡ್ತಾ ಇದ್ದಾನೆ, 9ನೇ ದೃಷ್ಟಿಯಿಂದ ಕೇತು ಲಗ್ನ ನೋಡ್ತಾ ಇದ್ದಾನೆ. ಸೊ ಕೇತುಗೆ ಜ್ಞಾನ, ವೈರಾಗ್ಯ, ಧಾರ್ಮಿಕ ಶಕ್ತಿ, ಬುದ್ಧಿಶಕ್ತಿ ಕೊಡ್ತಾನೆ. ಇಲ್ಲಿ ಚಂದ್ರನಿಗೆ ಅಧಿಕಾರ ಪ್ರಾಪ್ತಿ ಆಗ್ತಕ್ಕಂಥದ್ದು, ಆಯುಷ್ಯ ಬಲ ಕೊಡ್ತಕ್ಕಂಥದ್ದು, ಜನರ ಆಕರ್ಷಣೆ ಮಾಡ್ತಕ್ಕಂಥ ಶಕ್ತಿ ಕೊಡ್ತಕ್ಕಂಥದ್ದು, ಅಧಿಕಾರಕ್ಕೆ, ಎಜುಕೇಶನ್ಗೆ ಎಲ್ಲಾ ರೀತಿಯ ಒಂದು ಜ್ಞಾನಶಕ್ತಿ, ಬುದ್ಧಿಶಕ್ತಿ ಕೊಡ್ತಕ್ಕಂಥದ್ದು, ಮೆಂಟಲ್ ಕೆಪಾಸಿಟಿ ಕೊಡ್ತಕ್ಕಂಥದ್ದು ಚಂದ್ರನಿಗೆ ಗುರು ಕೊಡ್ತಕ್ಕಂಥದ್ದು. ಯಾಕಂದ್ರೆ ಗುರು ಲಗ್ನಾಧಿಪತಿ ಆಗಿರೋದ್ರಿಂದ ದೈಹಿಕ ಬಲ ಕೊಡ್ತಕ್ಕಂಥದ್ದು. ಮತ್ತೆ 9ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಗುರು ಕುಜನ 5ನೇ ದೃಷ್ಟಿಯಿಂದ ನೋಡೋದ್ರಿಂದ ಕುಜ ಇಲ್ಲಿ 10ನೇ ಮನೆ ಅಧಿಪತಿ ಆಗಿರೋದ್ರಿಂದ 10ನೇ ಮನೆ ಕರ್ಮಸ್ಥಾನ, ಉದ್ಯೋಗ.
ರಾಜಕೀಯವಾಗಿ ಅತ್ಯಂತ ಅದೃಷ್ಟದ ರೂಪದಲ್ಲಿ ಇವರಿಗೆ CM ಆಗ್ತಕ್ಕಂಥ ಎಲ್ಲಾ ಕೆಪಾಸಿಟಿನ ಗುರು ಕುಜ ಕಾಂಬಿನೇಷನ್ ಕೊಟ್ಟಿದೆ. ಗುರು ಇಲ್ಲಿ ಇವರಿಗೆ ಆ ಕುಜನ ವೀಕ್ಷಣೆಯಿಂದ ಆ ರಾಜಕೀಯವಾದಂಥ ಯೋಗ್ಯತೆನ, ರಾಜಕೀಯದಲ್ಲಿ ಸಾಧನೆ ಮಾಡ್ತಕ್ಕಂಥ ಅದೃಷ್ಟನ ಗುರುಗ್ರಹ ಇಲ್ಲಿ ಕರುಣಿಸಿದೆ. ನೋಡಿ, ಮೂರು ದೃಷ್ಟಿಗಳು 5, 7, 9, ಈ ಮೂರು ದೃಷ್ಟಿಗಳು ಗುರುಗೆ ಕೇತು ಮಿತ್ರ, ಗುರುಗೆ ಚಂದ್ರ ಮಿತ್ರ, ಗುರುಗೆ ಕುಜನು ಮಿತ್ರ. ಮೂರು ಮಿತ್ರರನ್ನ ಗುರು ಐದರಲ್ಲಿ ಕುತ್ಕೊಂಡು ವೀಕ್ಷಣೆ ಮಾಡ್ತಾ ಇದ್ದಾನೆ. ಶನಿ ಸಮಗ್ರಹ, ಗುರುವಿಗೆ ಶನಿ ಸಮನಾಗ್ತಾನೆ, ಶತ್ರು ಆಗಲ್ಲ. ಆ ಇರುವ ಕಾರಣ ಎಲ್ಲಾ ರೀತಿಯಲ್ಲೂ ಮಿತ್ರತ್ವದಿಂದ, ಜನರ ಆಕರ್ಷಣೆಯಿಂದ ಇವರು ರಾಜಕೀಯದಲ್ಲಿ ಸಕ್ಸಸ್ ಆದರು. ನಂತರ ಪ್ರೆಸೆಂಟ್ ಇವರಿಗೆ ಶನಿ ಮಹಾದಶೆ ನಡೀತಾ ಇದೆ. ಈ ಶನಿ ಮಹಾದಶೆ 2019ರಿಂದ ನವೆಂಬರ್ 2038ವರೆಗೂ ಇರುತ್ತೆ. ಸೊ ಜಾತಕದಲ್ಲಿ ಶನಿ 7 ಮತ್ತು 8ರ ಅಧಿಪತಿಯಾಗಿ 11ನೇ ಭಾವದಲ್ಲಿ ಲಾಭಸ್ಥಾನದಲ್ಲಿ ಸೂರ್ಯನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಗುರು ವೀಕ್ಷಣೆಯಲ್ಲಿದೆ. ಚಂದ್ರ ಉಚ್ಚ ಚಂದ್ರ ಜೊತೆಲೇ ಇರೋದ್ರಿಂದ ಮತ್ತೆ ಇವರಿಗೆ ಅಧಿಕಾರ ಅಂತಕ್ಕಂಥದ್ದು, ಅದೃಷ್ಟ ಅಂತಕ್ಕಂಥದ್ದು, ಮತ್ತೆ ಭಗವಂತ ಗುರುವಿನ ದೃಷ್ಟಿ ಇರೋದ್ರಿಂದ ಖಂಡಿತವಾಗ್ಲೂ ಅದೃಷ್ಟ ಕೈ ಹಿಡಿಯುತ್ತೆ. ಹಾಗಾಗಿ ಯಾವ ದಶೆ ಇವರಿಗೆ ತುಂಬಾ ಅನುಕೂಲ ಮಾಡ್ಕೊಡ್ಬೋದು ಮುಂದೆ ಫ್ಯೂಚರ್ ಅಲ್ಲಿ ಅಂದ್ರೆ ಶನಿ ದಶೆಯ ಚಂದ್ರಭುಕ್ತಿ 2030ರಿಂದ 32, ಅದು ಬಿಟ್ರೆ ಶನಿ ದಶೆಯ ಕುಜಭುಕ್ತಿ 2032ರಿಂದ 33. ಈ ಎರಡು ಡೇಟಾಗಳಲ್ಲಿ ನಾನು ಹೇಳಿರ್ತಕ್ಕಂಥ ಈ ಎರಡು ಡೇಟಾಗಳಲ್ಲಿ ಖಂಡಿತವಾಗ್ಲೂ ಫ್ಯೂಚರಲ್ಲಿ ಮುಂದೆ ಅವರು ಮತ್ತೆ ಅದೇ CM ಆಗಿ ಮುಂದುವರಿಯಬಹುದು. ಅದೃಷ್ಟದ ರೂಪದಲ್ಲಿ ಮತ್ತೆ ಇಲ್ಲಾಂದ್ರೆ ದೇಶದ ಪ್ರಧಾನಿ ಸಹ ಆಗ್ತಕ್ಕಂಥ ಎಲ್ಲಾ ಲಕ್ಷಣಗಳು ಈ ದಶಾಭುಕ್ತಿಗಳಲ್ಲಿ ಕಾಣಿಸ್ತಾ ಇದೆ. ಶನಿ ದಶೆಯ ಚಂದ್ರಭುಕ್ತಿ 2032ರಲ್ಲಿ 30ರಿಂದ 32, ಶನಿ ದಶೆಯ ಕುಜನ ಭುಕ್ತಿ 32ರಿಂದ 33. ಈ ಸಂದರ್ಭದಲ್ಲಿ ಅಂದ್ರೆ ಆಲ್ಮೋಸ್ಟ್ 30ರಿಂದ 33, 3 ವರ್ಷಗಳ ಅವಧಿಯಲ್ಲಿ ಇವರಿಗೆ ದೇಶದ ಪ್ರಧಾನಮಂತ್ರಿ ಆಗ್ತಕ್ಕಂಥ ಎಲ್ಲಾ ಯೋಗ್ಯತೆಗಳು, ಲಕ್ಷಣಗಳು ಕಾಣಿಸ್ತಾ ಇದೆ. ಒಂದ್ ವೇಳೆ ಪ್ರಧಾನಮಂತ್ರಿ ಆಗ್ಲಿಲ್ಲ ಅಂದ್ರೂ ರಾಜಕೀಯದಲ್ಲೇ ಇರ್ತಾರೆ, CM ಸ್ಥಾನದಲ್ಲೇ ಮುಂದುವರಿಯತಕ್ಕಂಥ ಎಲ್ಲಾ ಯೋಗ್ಯತೆಗಳು, ಅತ್ಯುನ್ನತವಾದ ಸ್ಥಾನವನ್ನು ತಗೊಳ್ತಕ್ಕಂಥ ಕೆಪಾಸಿಟಿ ಈ ಜಾತಕದಲ್ಲಿ ಈ ಗ್ರಹಗಳ ದಶೆಗಳೇ ಭುಕ್ತಿಗಳಲ್ಲಿ ಹಾಗೆಯೇ ಆಗ್ತದೆ. ಹಾಗೆ ಖಂಡಿತವಾಗ್ಲೂ ಶನಿ ಚಂದ್ರ, ಯಾಕಂದ್ರೆ ಶನಿ ಚಂದ್ರ ಒಂದೇ ಮನೆ ಲಾಭಸ್ಥಾನದಲ್ಲಿದ್ದಾರೆ, ಗುರು ದೃಷ್ಟಿ. ಶನಿ ಕುಜ ನೋಡಿ, ಕುಜ 9ರಲ್ಲಿದ್ದಾನೆ, ಶನಿಯ ನಕ್ಷತ್ರದಲ್ಲಿದ್ದಾನೆ, ಗುರುವಿನ ದೃಷ್ಟಿ ಇದೆ. ಗುರು 9ನೇ ಮನೆ ಅಧಿಪತಿ, ಕುಜ 9ರಲ್ಲಿದ್ದಾನೆ. ಯಾವ ಆಂಗಲಲ್ಲೂ ಇವ್ರಿಗೆ ಅದೃಷ್ಟ ಅಂತಕ್ಕಂಥದ್ದು ಭಗವಂತಲ್ಲಿ ಬರೆದಿಟ್ಟಿದ್ದಾನೆ, ಅದನ್ನು ಪಡ್ಕೊಂಡೇ ಬಂದಿದ್ದಾರೆ. ಸೊ ಜಾತಕದಲ್ಲಿ ಗುರು ಚಂದ್ರ ಕಾಂಬಿನೇಷನ್ ಗಜಕೇಸರಿ ಯೋಗ ಆಕ್ಟಿವೇಟ್ ಆಗಿದೆ. ಯಾಕೆಂದ್ರೆ ಇವರಿಗೆ ಗುರು ದಶೆಯಲ್ಲಿ ಗಜಕೇಸರಿ ಯೋಗ ಇತ್ತು, ಸಂಪೂರ್ಣವಾದ ಬಲ ಕೊಡ್ತು. ನಂತರ ಶನಿ ದಶೆ ನಡೀತಾ ಇದೆ. ಶನಿ 2038ವರೆಗೂ ಇರುತ್ತೆ. ಶನಿ ದಶೆಯಲ್ಲಿ ಶನಿ ಜೊತೆಲೆ ಚಂದ್ರ ಇರೋದ್ರಿಂದ ಖಂಡಿತವಾಗ್ಲೂ ಅದೃಷ್ಟ ಇರುತ್ತೆ. ಗುರು ವೀಕ್ಷಣೆ ಇದೆ. ಖಂಡಿತವಾಗ್ಲೂ ಇವರಿಗೆ ಆ ಮುಂದಿನ ಜೀವನದಲ್ಲಿ ಪ್ರಧಾನಮಂತ್ರಿ ಆಗ್ತಕ್ಕಂಥ ಯೋಗ ಲಕ್ಷಣಗಳು ಕಾಣಿಸ್ತಾ ಇದೆ. ಆದರೆ ಶನಿ ಆಕ್ಚುಲಿ ನೋಡೋಕೋದ್ರೆ ಶನಿ ವಕ್ರ ಆಗಿದ್ದಾನೆ.
ವಕ್ರ ಆಗಿರೋ ಕಾರಣ ಸ್ವಲ್ಪ ಮಂದಗತಿ, ನಿಧಾನಗತಿ ಇರುತ್ತೆ ಪ್ರೋಸೆಸ್ಸು. ಅದಕ್ಕಾಗಿ ಈ ಒಂದು ಭುಕ್ತಿಗಳಲ್ಲಿ ಸ್ವಲ್ಪ ಅದು ತುಂಬಾ ಹೆಲ್ಪ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಚಂದ್ರ ಭುಕ್ತಿ ಅಥವಾ ಕುಜನ ಭುಕ್ತಿ ಶನಿ ದಶೆಯಲ್ಲಿ ಖಂಡಿತವಾಗ್ಲೂ ಕೆಲಸ ಮಾಡುತ್ತೆ. ಹಾಗಾಗಿ ಪರಿವರ್ತನೆ ಯೋಗ ಇವು ಕೂಡ ಅದ್ಭುತವಾದ ಕೆಲಸ ಮಾಡಿದೆ. ಆರೋಗ್ಯ, ಆಯುಷ್ ಬಲ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಅಷ್ಟಮಾಧಿಪತಿ 11ಕ್ಕೆ ಹೋದ, ಮತ್ತೆ 9ನೇ ಮನೆ ಅಧಿಪತಿ 5ಕ್ಕೆ ಬಂದ. ಹಾಗಾಗಿ ಈ ಅಷ್ಟಮ ಸ್ಥಾನನ ಶನಿ 10ನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. 1 2 3 4 5 6 7 8 9 10. ಶನಿ 10ನೇ ದೃಷ್ಟಿಯಿಂದ ತನ್ನ ಸ್ವಂತ ಮನೆಯ 8ನೇ ಭಾವನೆ ನೋಡೋದ್ರಿಂದ ಆಯುಷ್ ವೃದ್ಧಿ ಆಗ್ತದೆ. ಆಯುಷ್ ಕಾರಕ 11ರಲ್ಲಿದ್ದಾನೆ, ಚಂದ್ರ ಲಗ್ನಾಧಿಪತಿ ಉಚ್ಚನಾಗಿದ್ದಾನೆ. ಖಂಡಿತವಾಗ್ಲೂ ದೈವಬಲ ಅಂತಕ್ಕಂಥದ್ದು ಈ ಜಾತಕದ ವ್ಯಕ್ತಿಗೆ ಅಪಾರವಾಗಿದೆ. ಆ ಒಂದು ಜ್ಞಾನ, ಆ ಒಂದು ಯೋಗ್ಯತೆಯನ್ನು ಕೊಟ್ಟಿರ್ತಕ್ಕಂಥ ಗ್ರಹಗಳು ಗುರು, ಶನಿ ಮತ್ತೆ ಕುಜ, ಚಂದ್ರ ಅದ್ಭುತವಾದ ಫಲ ಕೊಟ್ಟಿದೆ ಜಾತಕದಲ್ಲಿ. ಸೊ ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಯೋಗಗಳಿದೆ ಅಂತ. ದಯವಿಟ್ಟು ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.